ಯಾಕೆ ಪರ್ಸ ಊರು ಬಿಟ್ಟು ಬಂದು ಇಲ್ಲಿ ಕುಂತಿದಲ್ಲ?
ಏನ್ ಮಾಡೋದಪ್ಪ, ಮನಿ ಕೊಡ್ತೀನಿ ಮಿಂಡ್ರಿ ಚಾಕ್ರಿ ಮಾಡ್ದಂಗ ಆಗ್ಯದ, ಕೆಲ್ಸ ಇಲ್ಲ ಬಗ್ಸಿಲ್ಲ, ಅದಕ್ಕೆ ಸುಮ್ ಗಿಡನಳ್ಳಿ ಬಂದು ಕುಂತಿ ನೋಡು.
ಬಿಡು, ಒಂದೇ ಅದು ಅಲ್ ತೋ ಕಕ್ಕನ ಕಾಸನ, ಮತ್ತೇನು ಕೆಲಸ ಅದಲ್ಲಿ?
ಅಣ್ಣ, ಪರಸುಗ ದಾಸು ಗುಡಿಗೆ ಆಡಕತ್ತಿದ್ದಾರೆ, ಇಲ್ಲೇ ಅದಾರ ನೋಡಪ್ಪ.
ಅದೇ ಗಾಡಿ ನೋಡಿ ಅನ್ಕೊಂಡು ಇಲ್ಲೇ ಕುಂತಾರ ಅಂತೇಳಿ ಇಲ್ಲೇ ಅದಾರ ನೋಡಿ ಬರ್ರಿ. ಚಲೋ ಐತಿ, ಇಲ್ಲ ಎಲ್ಲ ಇಲ್ಲೇ ಅದಾರ.
ಗಾಡಿ ಎಲ್ಲಿ ಕಡೆ ಬಂದಾರ ನೋಡ್. ಬಾ ಅಣ್ಣ, ಕುಂದ್ರ ಬಾ.
ಬಂದ ಪರ್ಸು.
ಹಾಂ ಬಾ.
ಪರ್ಸು ಏನ್ ನೋಡ್ದೆ?
ಏನ್ ಹೇಳಿದಾರ, ಏನ್ ನಡ್ದ?
ಯಾಕಪ್ಪ ಇಬ್ರು ಇಲ್ಲಿ ಬಂದು ಕುಂತಿರಲ್ಲ?
ಯಾಕಿಲ್ಲ ಅಣ್ಣ, ಫಸ್ಟ್ ನಾ ಬಂದ್ ಕುಂತೀನಣ್ಣ, ಆಮ್ಯಾಕ ಅವ ಬಂದ್ ಕುಂತಾನ ಅಣ್ಣ.
ಏನ್ರಿ ಮಾಮ, ವಜ್ಜಿ ಕೆಲಸ ಮಾಡೋದಾಗಲ್ಲ ನಮ್ಗೆ. ಅದ್ರಾಗ ಒಂಟೆ ಏನು ಕೆಲಸ ಪಲ್ಸ ಏನು ಮಾಡೋಕ್ಕಲ್ಲ. ಅದು ವಜ್ಜಿ ಕೆಲಸ ನಮ್ಗೆ ಒಟ್ಟ ಮಾಡೋದಾಗಲ್ಲ. ಏನು ರೊಕ್ಕ ಹಾಕ್ಲಿ ಅಂದ್ರೆ ರೊಕ್ಕ ಮಾಡೋದು ಹೆಂಗ್ರಿ ಮಾಮಾರ?
ಎಲ್ಲಿ ಉಚ್ಚಿಪ್ಯಾಲಿ ರೊಕ್ಕ ಹಾಕ್ಲಾರ ರೊಕ್ಕ ಹೆಂಗ್ ಮಾಡ್ತಿಲ್ಲ? ಏನ್ ರೊಕ್ಕ ಏನ್ ಹುಂಚೆ ಬಕ್ಕನೆ ಮಾಡಿದೆ ನಾವು ಹಾಕಾಕ? ಏನ್ ಮಾಡಮಣ್ಣ, ದಾಸ್ ಹೇಳೋದು ಕರೆಕ್ಟ್ ಅದ, ಮತ್ತೆ ಅದಕ್ಕೆ ಬಂದು ಇಲ್ಲಿ ಗಿಡನಳ್ಳಿ ಬಂದು ವಿಚಾರ ಮಾಡಕ್ ಕುಂತೀವಿ.
ಅಲ್ಲ ದಾಸ, ಪರ್ಸು, ರೊಕ್ಕ ಮಾಡಕ್ ನೂರಾರು ದಾರಿ ಅದಾವ. ರೊಕ್ಕ ಇಲ್ಲ ರೊಕ್ಕ ಮಾಡಕ್ ಸಿಕ್ಕಾಪಟ್ಟೆ ಅದಾವ ದಾರಿಗಳು. ಅದ್ರಾಗ ನಮ್ಗೆ ಈಗ ಈಸಿಯಾಗಿ ಈಗ ಸದ್ಯದ ಪರಿಸ್ಥಿತಿನಾಗ ಅಂದ್ರೆ ಸೋಷಿಯಲ್ ಮೀಡಿಯಾ, ಅದ್ರಾಗ ಇನ್ಸ್ಟಾಗ್ರಾಮು, ಯೂಟ್ಯೂಬ್ ನೀವಂತೂ ನೋಡಿರಲ್ಲ ಎಷ್ಟು ಮಂದಿ ಬೆಳ್ಯಾಕತ್ತಾರ. ಏನಿಲ್ಲ, ಮಾತಾಡೋದು ಕಲ್ತು ಬಿಟ್ರೆ ಸಾಕು. ಅದ್ರಾಗ ನಾವು ಒಂದು ಸ್ವಲ್ಪ ಒಳ್ಳೊಳ್ಳೆ ಕಂಟೆಂಟು ನಮ್ಮ ಉತ್ತರ ಕರ್ನಾಟಕ ಕೊಟ್ಬಿಟ್ವಿ ಅಂದ್ರೆ ಮಸ್ತ್ ಆಗ್ತದ.
ಮಾಮಾರ, ನಮ್ಮ ಹತ್ರ ದೊಡ್ಡ ದೊಡ್ಡ ಫೋನ್ ಇಲ್ಲ, ನಮಗೆ ಎಡಿಟಿಂಗ್ ಮಾಡಕ್ಕೆ ಬರಲ್ಲ, ಅದಕ್ಕೆ ನಾವು ಇಲ್ಲಿ ಬಂದು ಕುಂತೀವಿ ರೀ.
ವಿಡಿಯೋ ಕಂಟೆಂಟ್ ಮಾಡಕ್ಕೆ ದೊಡ್ಡ ದೊಡ್ಡ ಫೋನ್ ಏನು ಬೇಕಾಗಿಲ್ಲ. ಇದ್ದದ್ರಾಗ ಮಾಡ್ತಾರೆ, ಎಷ್ಟೋ ಮಂದಿ ಮಾಡಾಕತ್ತಾರ. ನಾವು ಹಂಗೆ ಮಾಡಿದ್ರಾಯ್ತು. ನೀವು ವಿಡಿಯೋ ಎಡಿಟಿಂಗ್ ಗೊತ್ತಿಲ್ಲ ಅಂದಲ್ಲ, ವಿಡಿಯೋ ಎಡಿಟಿಂಗ್ ಬಾಲಾಜಿ ಮಾಡ್ತಾನ, ರಾಜ್ ಪಟೇಲ್ ಮಾಡ್ಕೊಡ್ತಾನ. ಬೇಕಿದ್ರೆ ದೊಡ್ಡ ದೊಡ್ಡ ಫೋನ್ ಬೇಕಿದ್ರೆ ಯಾರೋ ಒಂದು ಕೇಳಮ್ಮ. ಈಗ ನನ್ನ ಬಳಿನೂ ಅಷ್ಟು ದೊಡ್ಡ ಫೋನ್ ಇಲ್ಲ, ಬೇರೆ ಯಾರು ಕೇಳಿ ಕೇಳಿ ಮಾಡಮ್ರಿ. ಒಟ್ಟು ಏನಪ್ಪ ಅಂತಂದ್ರೆ ಇಂಥ ಕೆಲಸ ಮಾಡಕ್ಕೆ ಹೊಂಟಾಗ ನೂರಾರು ವಿಘ್ನಗಳು ಇರೋದು. ಫೋನ್ ಇಲ್ಲ, ಅದು ಇಲ್ಲ, ಅದೆಲ್ಲ ಕಾಮನ್. ಏನಾರ ಮಾಡ್ಕೇರಿ ಒಟ್ಟು ಕಂಟೆಂಟ್ ಮಾಡಮ್ಮ. ಏನು ಚಿಂತೆ ಮಾಡಬೇಡ್ರಿ. ನಾಳಿಂದ ಒಟ್ಟು ಅದು ಏನೇ ಆಗ್ಲಕ್ಕ ಲೇಟ್ ಆದ್ರೂ ಪರವಾಗಿಲ್ಲ, ಲೇಟೆಸ್ಟಾಗಿ ಒಂದು ಒಳ್ಳೆ ಕಂಟೆಂಟ್ ಮಾಡಿ ಏನಾದ್ರು ಮಾಡಿ ನಾವು ಬೆಳಕಿಗೆ ಬರಂಗೆ ಮಾಡಮ್ರಿ. ಎಲ್ಲ ನಮ್ಮ ಊರಾಯ್ತು, ನಮ್ಮ ಹುಡುಗರಾಯ್ತು, ಎಲ್ಲರೂ ಬೆಳಕಿಗೆ ಬರಂಗೆ ಮಾಡ್ಬಿಡಮ್.
ಆಯ್ತು.
ಏನಂತೀರಪ್ಪ?
ಹಾಂ ಆಯ್ತಣ್ಣ, ನೀ ಹೆಂಗೈತೆ ಹಂಗಣ್ಣ.
ಬರ್ರಿ ನಡಿ, ಓಮ್ ನಡಿ.
ನಡ್ರಿ ಅಣ್ಣ.